ತಾಯಿ ತಾಯಿ ತಾಯಿ, ನಿಜವಾಗ್ಲೂ ಕೂಡ ತಾಯಿ ಪ್ರೀತಿ ಮುಂದೆ ಯಾವ ಪ್ರೀತಿಯೂ ಕೂಡ ಕಮ್ಮಿನೇ ರೀ.
ಹೌದು.
ಆದರೆ ಒಂದು ಸಾರಿ ಅನ್ಕೊಂಡ್ಬಿಡ್ತೀವಿ, ಹೆಣ್ಣು ಒಂದು ಕಡೆ ಹುಟ್ಕೊಂಡ್ಬಿಟ್ರೆ ಹಿಂಗಾಗೋಗ್ಬಿಡುತ್ತೆ, ಹಂಗಾಗೋಗ್ಬಿಡುತ್ತೆ.
ಹ್ಮ್.
ಸೊ ಯಾವ ರೀತಿಯಾಗಿ ಮನಸ್ಥಿತಿ, ಅದರ ಜೊತೆಗೆ ಎಷ್ಟು ನೊಂದಿರಬಹುದು ಅಂತ ತಾಯಿ. ಯಾಕಂದ್ರೆ ಆ ಮಗುವನ್ನ ಕೊಲೆ ಮಾಡ್ತೀನಿ ಅಂತಂದಾಗ 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲುಹಿ ಆ ಮಗುವನ್ನ ತನ್ನ ಹೊಟ್ಟೆಯಲ್ಲಿ 9 ತಿಂಗಳನ್ನ ಇಟ್ಕೊಂಡ ನಂತರ, ಅದಾದ ನಂತರ ಅದು ಹೆಣ್ಣು ಮಗು ಅಂತ ಗೊತ್ತಾಗಿದ್ದ ತಕ್ಷಣನೇ ಅದನ್ನ ಕೊಲ್ತಾರೆ ಅಂತಂದ್ರೆ ಯಾವ ರೀತಿಯಾದಂಥ ಮನಸ್ಥಿತಿ ರೀ, ಏನು ಎಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಹೌದು, ಅವರ ಮನಸ್ಥಿತಿ ಹೇಗಿರಬಹುದು?
ಎಸ್, ಇವಳೇನು ತಾಯಿಯೋ ಹೆಮ್ಮಾರಿಯೋ ಒಂದು ಕೂಡ ಗೊತ್ತಾಗ್ತಾ ಇಲ್ಲ.
ಎಸ್ ನೋಡಿ, ಇವಳೇನು ತಾಯಿಯೋ ಅಥವಾ ಹೆಮ್ಮಾರಿಯೋ? ನಿಜಕ್ಕೂ ಆಕೆ ತಾಯಿ ಆಗಿದ್ರೆ ಈ ರೀತಿಯಾಗಿ ಮಾಡ್ತಾ ಇರ್ಲಿಲ್ಲ. ಹೆಣ್ಣು ಮಗು ಹುಟ್ಟಿದ್ದು ಅಂತ ಹೇಳ್ಬಿಟ್ಟು ಕೊಂದೇ ಬಿಟ್ಲಾ ಪಾಪಿ. Belagavi ಯಲ್ಲಿ ಇದೆಂತ ಘನಘೋರ ಘಟನೆ. ಆಸ್ಪತ್ರೆಯಲ್ಲಿ ಉಸಿರು ಚೆಲ್ಲಿದ ನವಜಾತ ಶಿಶು, ಹೆಣ್ಣೆಂದು ಜನ್ಮ ಕೊಟ್ಟಂತಹ ಮಗುವನ್ನೇ ಈಗ ಕೊಂದು ಬಿಟ್ಟಿದ್ದಾಳೆ ತಾಯಿ. ನಿಜಕ್ಕೂ ಈ ಕರುಳ ಬಳ್ಳಿಯನ್ನೇ ಕೊಂದಂತಹ ಪಾಪಿ ತಾಯಿ. ಮುದಕವಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದಿರುವಂತಹ ಘಟನೆ. ಒಂದು ಕಡೆ ನಿಜಕ್ಕೂ ತಾಯಿನೋ ಅಥವಾ ಹೆಮ್ಮಾರಿಯೋ ಅಥವಾ ರಾಕ್ಷಸಿನೋ ಈಕೆ ಯಾವ ಕಾರಣಕ್ಕಾಗಿ ಆ ಮಗುವನ್ನ ಕೊಂದ್ಲು, ಏನ್ ಆಗಿತ್ತು? ಯಾರಾದ್ರೂ ಅಂದ್ರೆ ಅವ್ರ ಮನೆಯಲ್ಲಿರುವಂತಹ ಗಂಡನೇ ಆಗಿರ್ಬೋದು ಅಥವಾ ಅತ್ತೆ ಮಾವನೇ ಆಗಿರ್ಬೋದು, ಅವ್ರೇನಾದ್ರೂ ನಮ್ಗೆ ಬೇಡಪ್ಪ ಹೆಣ್ಣು ಮಗು ಅನ್ನುವಂತಹ ಕಾರಣಕ್ಕಾಗಿ ಏನಾದ್ರೂ ಆ ಮಗುವನ್ನ ಕೊಲ್ಲಲೇಬೇಕು ಅಂತ ಹೇಳಿ ಕೂಡ ಏನಾದ್ರೂ ಹೇಳಿದ್ರ? ಸೊ ಇದ್ರ ಹಿಂದೆ ಯಾರಿದ್ದಾರೆ ಅವೆಲ್ಲವೂ ಕೂಡ ತನಿಖೆ ನಂತರ ಗೊತ್ತಾಗುತ್ತೆ. ಸೊ ಯಾವ ಕಾರಣಕ್ಕಾಗಿ ಆ ಮಗುವನ್ನ ಆಕೆ ಕೊಂದಿದ್ದಾಳೆ, ಕೊಲ್ಲುವುದಕ್ಕೆ ಏನ್ ಕಾರಣ ಆಯಿತು?
ಹ್ಮ್ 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 ಎಸ್.
ಅದು ಜಸ್ಟ್ 3 ದಿನ ಆಗಿತ್ತು ಹುಟ್ಟುಬಿಟ್ಟು. ಆ 3 ದಿನದಲ್ಲಿ ಆ ಮಗುವನ್ನ ತಾಯಿಯೇ, ಆ ಮಗು ಕೂಡ ಅನ್ಕೊಂಡಿರ್ಲಿಲ್ಲ ನಾನು ನನ್ನ ತಾಯಿಯಿಂದಲೇ ಹತ್ಯೆಗೆ ಒಳಗಾಗ್ತೀನಿ ಅಂತ ಕೂಡ ಆ ಮಗು ಭಾವಿಸಿರ್ಲಿಲ್ಲ.
ಹ್ಮ್ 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 ನೋಡಿ, 3 ದಿನದ ಮಗು ದೀಪ, ಇಲ್ಲಿ ಗಮನಿಸ್ತಾ ಹೋದ್ರೆ 3 ದಿನದ ಮಗು ಅದಕ್ಕೇನು ಗೊತ್ತಿದೆ ಹೇಳಿ?
ಆದ್ರೆ ಎಸ್
ಇನ್ನೂ ಪ್ರಪಂಚನೇ ಗೊತ್ತಿಲ್ಲ, ಯಾರು ತಾಯಿ ಅಂತಾನೆ ಗೊತ್ತಿಲ್ಲ, ಯಾರು ತಂದೆ ಅಂತಾನೆ ಗೊತ್ತಿಲ್ಲ, ಯಾರು ನನ್ನ ಸಂಬಂಧಿಕರು ಅಂತಾನೆ ಗೊತ್ತಿಲ್ಲ.
ಹ್ಮ್
ಬಟ್ ಆ ತಾಯಿ ಆ ಹೊಟ್ಟೆಯಲ್ಲಿ ಆ ಮಗು ಹುಟ್ಟುತ್ತಾ ಇದೆ ಅಂತಂದ್ರೆ ಅದರ ಹಣೆ ಬರದಲ್ಲಿ ಅಷ್ಟೇ ಬರ್ದಿತ್ತು, ಅಥವಾ ಈ ಕ್ರೂರ ಸಮಾಜದಲ್ಲಿ ನಾನು ಬದುಕಲೇಬಾರದು ಅನ್ನುವಂತ ಅನ್ಕೊಂಡಿತ್ತು, ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ನೋಡಿ, 3 ದಿನದಲ್ಲೇ ಒಂದು ಕಡೆ ಹೆಣ್ಣು ಅಂತ ಒಂದು ಕಡೆ ಗೊತ್ತಾಗ್ತಿದ್ದ ಹಾಗೆ ಕೊಲೆ ಮಾಡ್ತಾರೆ ಅಂತಂದ್ರೆ ಗಂಡನ ಮನೆಯಿಂದನೂ ಕೂಡ ಒಂದಿಷ್ಟು ಸಮಸ್ಯೆ ಇರುತ್ತೆ ಸಹಜವಾಗಿ.
ಟಾರ್ಚರ್ ಕೊಟ್ಟಿರ್ಲಾಗುತ್ತೆ. ಹೌದು
ನೋಡಿ, ಹಿಂಗಾಗೋಗ್ಬಿಡ್ತು ಹಂಗಾಗೋಗ್ಬಿಡ್ತು, ಈಗ ನೋಡಪ್ಪ ಏನ್ ಮಾಡೋದು ಕತೆ, ಇಷ್ಟೆಲ್ಲವೂ ಕೂಡ ಸಾಕಿಸಲು ಇದ್ದೀವಿ, ಇಷ್ಟು ವರ್ಷಗಳಿಂದ ಸಾಕಿಸಲು ಇದ್ದೀವಿ, 3 ಹೆಣ್ಣಾಗಿದೆ, ಇದೊಂದು ಗಂಡಾಗಿದ್ರೆ ಸಾಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ.
ಹೌದು ಹ್ಮ್ ಹೌದು.
ಒಂದ್ ಕಡೆ ಮನಸ್ಥಿತಿ ಏನದು, ಗಂಡ್ ಮಗು ಬೇಕು ಗಂಡ್ ಮಗು ಬೇಕು, ಮಕ್ಕಳಾದ್ರೆ ಸಾಕು ಅಂತ.
ಈ ಹಳ್ಳಿಗಡೆ ಒಂದು ಕಡೆ ಈ ಹಿರಿಯರು ಇರ್ತಾರಲ್ಲ, ಅವ್ರು ಮನೇಲಿ ಟಾರ್ಚರ್ ಕೊಡ್ತಿರ್ತಾರೆ, ಯಾಕಪ್ಪ ಹೆಣ್ಣು ಹುಟ್ಟುತ್ತೆ, ಹುಟ್ಟಿದ್ರೆ ಮೊದ್ಲಿಗೆ ಗಂಡು ಹುಟ್ಬಿಟ್ರೆ ಏನ್ ಖುಷಿ ಆಗೋದೇನು, ಒಂದು ಸೆಲೆಬ್ರೇಷನ್ ಮಾಡೋದೇನು, ಊಟಕ್ಕೆ ಹಾಕೋದೇನು ಊರಿಗೆಲ್ಲ ಈ ರೀತಿಯಾಗಿ ಮಾಡ್ತಾರೆ.
ಹೌದು. ಹ್ಮ್ ಹ್ಮ್ ಹೌದು.
ಅದೇ ಹೆಣ್ಣು ಹುಟ್ಟಿದ್ರೆ ಯಾಕೆ ಈ ರೀತಿಯಾಗಿ ಮಾಡೋದು ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ.
ಹ್ಮ್ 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 ಹ್ಮ್
ಯಾಕಂತಂದ್ರೆ ಹೆಣ್ಣು ಅಷ್ಟೊಂದು ಕೀಳ ಹಾಗಾದ್ರೆ ತಾವು ಒಂದು ಹೆಣ್ಣಾಗಿ ಒಂದು ಹೆಣ್ಣನ್ನ ಕೊಲ್ಲೋದಕ್ಕೆ ಹೇಳ್ತಾರಂತಂದ್ರೆ ನಿಜವಾಗ್ಲೂ ಅವರು ಹೆಣ್ಣ ಅಂತ ಹೇಳಿ ಕೂಡ ಒಂದ್ ಕಡೆ ರಾಕ್ಷಸರು ಅಥವಾ ಒಂದ್ ಕಡೆ ತಾಯಿಯು ಅನಿಸ್ಬಿಡುತ್ತೆ.
ಹ್ಮ್
ಈ ರೀತಿಯಾಗಿ ತಾಯಿ ಮಾಡೋದಕ್ಕೆ ಚಾನ್ಸೇ ಇಲ್ಲ.
ಹ್ಮ್
ಅದು ನಿರಂತರವಾಗಿ ಒಂದರ ಮೇಲೆ ಒಂದು ಮೂರು ಹೆಣ್ಣಾಗ್ಬಿಡ್ತು. ಈಗ ನಾಲ್ಕನೇದು ಅಟ್ಲೀಸ್ಟ್ ಗಂಡಾಗತ್ತೆ ಅನ್ನುವಂತಹ ಭರವಸೆಯನ್ನ ಇಟ್ಕೊಂಡಿದ್ರು, ನಿರೀಕ್ಷೆಯನ್ನ ಇಟ್ಕೊಂಡಿದ್ರು, ಎಲ್ಲೋ ಒಂದು ಕಡೆ ಗಂಡು ಹುಟ್ಟುತ್ತೆ ಅನ್ನುವಂತಹ ಭರವಸೆಯನ್ನ ಇಟ್ಕೊಂಡಿದ್ರು.
ಹೌದು.
ಆದ್ರೆ ಯಾವಾಗ ಹೆಣ್ಣು ಹುಟ್ಟುಬಿಡುತ್ತೆ ನಿಜಕ್ಕೂ ಸಹಿಸ್ಕೊಳ್ಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಒಂದ್ ಕಡೆ ಮನೆಯಲ್ಲಿರುವಂತಹ ಅತ್ತೆ ನಿರಂತರವಾಗಿ ಟಾರ್ಚರ್ ಕೊಡ್ತಾ ಇರ್ಬೋದು ಅಥವಾ ಗಂಡನೇ ಕೊಡ್ತಾ ಇರ್ಬೋದು, ಯಾರಿಗ್ ಗೊತ್ತು.
ಎಸ್.
ಇದು ತನಿಖೆ ನಂತರ ಗೊತ್ತಾಗತ್ತೆ ಏನಾಯ್ತು, ಯಾವ ಕಾರಣಕ್ಕಾಗಿ ಆ ಮಗುವನ್ನ ಕೊಂದ್ರು ಅಂತ ಹೇಳಿ ಕೂಡ ತನಿಖೆ ನಂತರ ಸದ್ಯಾಸತ್ಯತೆ ಏನಿದೆ ಅದೆಲ್ಲವೂ ಕೂಡ ಬಯಲಿಗೆ ಬರುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ.
ಹ್ಮ್ ಹ್ಮ್ ಎಸ್.
ಆದ್ರೆ ಇಲ್ಲಿ ನಿಜಕ್ಕೂ ತಾಯಿ ಈ ರೀತಿಯಾಗಿ ಮಾಡಬಾರ್ದಿತ್ತು.
ಹ್ಮ್ ಹ್ಮ್
ಯಾರೇ ಏನೇ ಹೇಳಿಕೊಟ್ರು ಕೂಡ ಆ ಮಗು ಅಷ್ಟು ಕಷ್ಟಪಟ್ಟು ಮತ್ತೆ ಹೊತ್ಕೊಂಡು 9 ತಿಂಗಳುಗಟ್ಲೆ ಅದನ್ನ ಸಾಕಿ ಸಲುವಿ ಅಟ್ಲೀಸ್ಟ್ ಒಂದು ದೊಡ್ಡದು ಮಾಡ್ಬೋದಾಗಿತ್ತು.
ಹೌದು.
ಯಾಕಂತಂದ್ರೆ ಕೆಲವರಿಗೆ ಮಕ್ಕಳೇ ಇರಲ್ಲ, ಅಂತದ್ರಲ್ಲಿ ಅನಾಥಾಶ್ರಮದಿಂದ ತಂದು ಮಕ್ಕಳನ್ನ ಸಾಕ್ತಾರೆ.
ಅದೆಷ್ಟೋ ದೇವರು ಗುಡಿ ಗುಂಡಾಂತರಗೂ ಆಸ್ಪತ್ರೆಗಳ ಮುಂದೆ ಗಮನಿಸ್ತಾ ಇದ್ದೀವಿ, ನಮಗೆ ಮಕ್ಕಳಾಗ್ತಾ ಇಲ್ಲ, ನಮ್ಮ ಮಕ್ಕಳಾಗ್ತಾ ಇಲ್ಲ.
ಹೌದು
ಒಂದು ಕಡೆ ಪ್ರಮುಖವಾಗಿ ಅದೆಷ್ಟೋ ದೇವಸ್ಥಾನಗಳಿಗೆ, ಗುಡಿ ಗುಂಡಾಂತರಗಳಿಗೆ, ಅದರ ಜೊತೆಗೆ ಈ ಹಾಸ್ಪಿಟಲ್ಗಳಿಗೂ ಕೂಡ ಓಡಾಡ್ತಾ ಇರ್ತಾರೆ, ನಮ್ಮ ಮಕ್ಕಳೇ ಆಗ್ತಾ ಇಲ್ಲ ಸ್ವಾಮಿ ಅಂತ. ಆದರೆ ಈಗ ಮಕ್ಕಳಾದವರು ಒಂದು ರೀತಿಯಾಗಿ ಕೊಲ್ತಾರೆ ಅಂತಂದ್ರೆ ಎಂಥ ಮನಸ್ಥಿತಿ ನೋಡಿ.
ಹೌದು.
ಈಗ Belagavi ಯಲ್ಲಿ ಇದು ಹೃದಯ ವಿದ್ರಾವಕ ಘಟನೆ ನಡೆದಿರುವಂಥದ್ದು.
ಹ್ಮ್
ಈ ಘಟನೆಯಿಂದಾಗಿ ಇಡೀ ಸಮಾಜವೇ ಒಂದು ರೀತಿಯಾಗಿ ತಲೆ ತಗ್ಗಿಸುವಂತ ಘಟನೆ ಇದು. ಇಡೀ ಸಮಾಜವೇ ತಲೆ ತಗ್ಗಿಸುವಂತ ಘಟನೆ Belagavi ಯಲ್ಲಿ ನೋಡಿ. 3 ದಿನದ ಕಂದಮ್ಮನನ್ನ ಕತ್ತು ಹಿಸುಕಿ ಒಂದ್ ಕಡೆ ತಾಯಿ ಒಂದ್ ಕಡೆ ಕೊಲ್ತಾಳೆ ಅಂತಂದ್ರೆ ಎಂಥ ಮನಸ್ಥಿತಿಯಲ್ಲಿ.
ಹ್ಮ್
ಕೇವಲ ಈ ತಾಯಿದು ಮಾತ್ರ ಅಲ್ಲ, ಒಂದು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಈ ಗಂಡನ ಮನೆಯಿಂದನೂ ಕೂಡ ಒಂದಷ್ಟು ಟಾರ್ಚರ್ ಕೊಟ್ಟಿರ್ಬೋದಲ್ಲ, ನೋಡು ನಿನಗೆ ಬರೀ ಹೆಣ್ಣಾಗ್ತಾ ಇದೆ, ಹೆಣ್ಣಾಗ್ತಾ ಇದೆ.
ಹೌದು. ಹ್ಮ್ ಹೌದು. ಹ್ಮ್ ಈ ಹಳ್ಳಿಗಳ ಭಾಗದಲ್ಲಿ ಈ ರೀತಿಯಾಗಿ ಮಾಡೋದು ಸರ್ವೇ ಸಾಮಾನ್ಯವಾಗಿ ನಾವು ಗಮನಿಸಿರ್ತೀವಿ ಸಿರಾಜ್,
ಎಸ್, ಹೌದು. ಈಗ ನೇರವಾಗಿ ನಾವು ತಾಯಿನೇ ಅಂತಂದ್ರೆ
ತಪ್ಪಾಗ್ಬಿಡುತ್ತೆ.
ತಪ್ಪಾಗ್ಬಿಡುತ್ತೆ. ಯಾಕೆಂತಂದ್ರೆ ಈಗ ಒಂದ್ ಕಡೆ ಗಂಡನ ಮನೆಯವರು ಕೂಡ ಆರೋಪ ಮಾಡ್ತಿರ್ತಾರೆ, ಒಂದ್ ಕಡೆ ಏ ನೀನು ಬರೇ ಬರೇ ಹೆಣ್ಮಕ್ಳನ್ನೇ ಒಂದ್ ಕಡೆ ಜನ್ಮ ಕೊಡ್ತಾ ಇದೀಯಾ, ಅವ್ರನ್ನ ಸಾಕೋದು ಹೆಂಗೆ, ಅವ್ರನ್ನ ಮದುವೆ ಮಾಡೋದು ಹೆಂಗೆ, ಈ ರೀತಿಯಾಗಿ ಒಂದಿಷ್ಟು ಮಾತುಗಳು ಸಹಜವಾಗಿ ಬರುತ್ತೆ.
ಹ್ಮ್ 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 ಹೌದು,
ಆದ್ರೆ ಕೆಲವೊಂದಿಷ್ಟು ಜನ ಮಕ್ಕಳೇ ಇಲ್ಲ ಅಂತ ಅಳ್ತಿರ್ತಾರೆ.
ನಿಜ.
ಅದೆಷ್ಟೋ ಜನ ಮಕ್ಕಳೇ ಇಲ್ಲ ನಮಗೇನ್ ಮಾಡೋದು ಸ್ವಾಮಿ, ಅದೆಷ್ಟೋ ಹಾಸ್ಪಿಟಲ್ಗೆ ನೂರಾರು ಲಕ್ಷಾಂತರ ರೂಪಾಯಿ ಆಗ್ತಾ ಇದ್ದೀವಿ, ದೇವಸ್ಥಾನಗಳಿಗೆ ಸುತ್ತಾನೆ ಸುತ್ತಾನೆ ಇದ್ದೀವಿ, ಅದೆಷ್ಟೋ ಬಾಬಾಗಳಿಗೆ ಒಂದಿಷ್ಟು ಕಾಲ್ ಬೀಳ್ತಾ ಇದ್ದೀವಿ, ಅದ್ಯಾವುದೋ ನಾಟಿ ಔಷಧ, ಈ ಔಷಧ, ಈ ಔಷಧ ತೆಗೆದುಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಆದರೆ ಇಲ್ಲಿ ನೋಡಿ, ಅಂದ್ರೆ ಅದಕ್ಕೆ ಹೇಳೋದು, ಯಾರ ಹಣೆ ಬರಹದಲ್ಲಿ ಒಂದ್ ಕಡೆ ಬರೆದಿರ್ತಾರೆ, ಹೌದಪ್ಪ ಈ ಭಾಗ್ಯ ಇವರಿಗೆ ತಾಯಿ ಆಗುವಂತ ಒಂದು ಭಾಗ್ಯ ಒಂದಿಷ್ಟು ಜನ ಇರುತ್ತೆ, ಇಲ್ಲ ಇವರಿಗೆ ತಾಯಿ ಆಗುವ ಭಾಗ್ಯ ಇಲ್ಲ ಅಂತ ಒಂದಿಷ್ಟು ಜನ ಬರ್ದಿರುತ್ತೆ.
ಹೌದು. ಹಾ. ಹ್ಮ್ ಹೌದು.
ಅದೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ, ಬಟ್ Belagavi ಜಿಲ್ಲೆಯಲ್ಲಿ ಈ ಒಂದು ಘಟನೆ ಇದೆಯಲ್ಲ, ಆ ಮಗು ಬೇಕೇ ಆಗಿಲ್ಲ ಅಂತಂದಾಗ ಯಾವುದೋ ಒಂದು ಅನಾಥಾಶ್ರಮ ಕೊಡ್ಬೋದಾಗಿತ್ತು, ಯಾರಿಗೂ ಸಾಕ್ತಾ ಇದ್ರು.
ಅನಾಥಾಶ್ರಮ ಕೊಡಬೇಕಾಗಿತ್ತು ಅಥವಾ ಯಾರಾದ್ರೂ ಸಾಕ್ತಾ ಇದ್ರು. ಸಾಕೋರು ಕೂಡ ಕಾದು ಕೂತಿರ್ತಿರ್ತಾರೆ.
ಹೌದು,
ಯಾಕಂತಂದ್ರೆ ಮಕ್ಕಳು ಸಿಕ್ಕರೆ ಸಾಕು, ನಾವು ಕೂಡ ಸಾಕೋಣ ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿ ಇರ್ತಾರೆ.
ಎಸ್, ಹ್ಮ್, ಹೌದು, ಹ್ಮ್ ಹ್ಮ್ ಹ್ಮ್,
ಅಂಥದ್ರಲ್ಲಿ ತಾಯಿ ಈ ರೀತಿಯಾಗಿ ಮಾಡಬಾರ್ದಿತ್ತು, ಅಟ್ಲೀಸ್ಟ್ ಕೇಳಬೇಕಾಗಿತ್ತು. ಜಸ್ಟ್ 3 ದಿನದ ಕಂದಮ್ಮ ಅದು, ಅದಕ್ಕೇನು ಗೊತ್ತಿರಲ್ಲ ಅಂಥದ್ದು ಆ ಮಗುವನ್ನ ಕತ್ತು ಹಿಸುಕಿ ಏನು ಹತ್ಯೆಗೈದಿದ್ದಾಳಲ್ಲ ತಾಯಿ.
ಎಸ್, ಹ್ಮ್ ಹ್ಮ್ ಹ್ಮ್,
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಮೇಲೆ ಏನಾಯ್ತು ಡಾಕ್ಟರ್ ಅಂತ ಕೇಳಿದಾಗ, ಸೊ ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಈ ಮಾರ್ಕ್ಗಳನ್ನ ಕೂಡ ಡಾಕ್ಟರ್ ಗಮನಿಸ್ತಾರೆ ಈ ರೀತಿಯಾಗಿ.
ನೋಡಿರ್ತಾರೆ. ಹ್ಮ್ ಹ್ಮ್ ಹ್ಮ್
ಆಗ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಡೌಟ್ ಬರುತ್ತೆ. ಯಾಕಂತಂದ್ರೆ ತಾಯಿ ಹೇಳ್ಬಿಟ್ಟಿರ್ತಾಳೆ ಮಗು ಸತ್ತು ಹೋಗ್ಬಿಟ್ಟಿದೆ. ಅದೇ ಯಾವ ಮಗು ಕೂಡ ಅದೇ ಪಾಡಿಗೆ ಅದು ಯಾವ ಮಗು ಕೂಡ ಸಾಯಕ್ಕೆ ಚಾನ್ಸಸ್ ಇಲ್ಲ.
ಹ್ಮ್,
ಒಂದು ಏನಾದ್ರೂ
ಹೌದು. ಹಾಸ್ಪಿಟಲ್ ಅಲ್ಲಿ ಏನಾದರೂ ಅನುಮಾನ ಬರುತ್ತೆ ಅಥವಾ ಯಾರಾದರೂ ಕತ್ತಿಸ್ಕಿದಾರೋ ಏನ್ ಕತೆನೋ ಅದೆಲ್ಲವೂ ಕೂಡ ಒಂದಿಷ್ಟು CCTV footage ನೋಡಿದಾಗ, ಒಂದಿಷ್ಟು ವಿಚಾರಣೆ ಮಾಡಿದಾಗ ಸಹಜವಾಗಿ ಎಲ್ಲವೂ ಕೂಡ ಬಯಲಿಗೆ ಬಂದಿದೆ ಬಿಡಿ.
ಹೌದು ಹೌದು.
ಆದರೆ ಈ ರೀತಿಯಾದಂಥ ಮನಸ್ಥಿತಿ ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತಲ್ಲ.
ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ತನ್ನ ಕರುಳು ಬಳ್ಳಿರಿ ಅದು 9 ತಿಂಗಳು ಹೆತ್ತು ಹೊತ್ತು ಸಾಕಿದ್ದಾರೆ, ಅದಕ್ಕೆ ಪೋಷಣೆ ಮಾಡಿದ್ದಾರೆ.
ಹ್ಮ್
ಒಂದು ರೀತಿಯಾಗಿ ಆ 9 ತಿಂಗಳು ಆ ಹೊಟ್ಟೆಯಲ್ಲಿ ಇಟ್ಕೊಂಡು ಓಡಾಡೋದಾಗಿರ್ಬೋದು, ಹೊಟ್ಟೆ ನಿಜವಾಗ್ಲೂ ಕೂಡ ಹೆಂಗೆ ಅನ್ಸ್ಬಿಡುತ್ತೆ ಅಂತಂದ್ರೆ ಇತ್ತೀಚೆಗೆ ಈ ಭ್ರೂಣ ಹತ್ಯೆಗಳು ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ಇದೇ ಕಾರಣಕ್ಕಾಗಿ.
ಹಾ, ಆಮೇಲೆ ರೋಡ್ ರೋಡ್ ರಸ್ತೆ ರಸ್ತೆಯಲ್ಲಿ ಬಿಸಾಕ್ಬಿಡೋದು ಮಗಳನ್ನ ಕಟ್ಟಿ.
ಹಾ, ಬಿಸಾಕ್ಬಿಡೋದು.
ಆಮೇಲೆ ಮಗು ಈ ಇತ್ತೀಚೆಗೆ ನಾವು ಒಂದು ಸುದ್ದಿಯನ್ನ ಕೂಡ ಗಮನಿಸಿದ್ವಿ ಸಿರಾಜ್, ಆ ಮಗುವಿನ ಭಾಗವನ್ನ ಕಟ್ ಮಾಡಿ ಒಂದು ಮೋರಿಯಲ್ಲಿ ಬಿಸಾಕ್ ಹೋಗ್ಬಿಟ್ಟಿದ್ರು.
ಎಸ್, ಹ್ಮ್ ಹ್ಮ್ ಹ್ಮ್,
ಈ ರೀತಿಯಾಗಿ ಮಾಡ್ತಾರೆ.
ಯಪ್ಪ,
ಮಗುಗಳನ್ನ ಸಾಕಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಸುಮ್ನೆ ಮಕ್ಕಳನ್ನ ಯಾಕ್ರಿ ಹಡಿಬೇಕು?
ಹ್ಮ್ ಹ್ಮ್, ಯಾಕೆ ಈ ರೀತಿ ಗೊತ್ತಾಗೋದಿಲ್ಲ ನೋಡಿ. ಈಗ ಮತ್ತೊಂದು ಕಡೆ 3 ಹೆಣ್ಣು ಮಕ್ಕಳು, ಒಂದು ಕಡೆ ಗಂಡು ನಿರೀಕ್ಷೆಯಲ್ಲಿ ಇದ್ದಂಥ ತಾಯಿ ಅಂತೆ. ಆದರೆ 4ನೇ ಮಗು ಕೂಡ ಹೆಣ್ಣು ಮಗುದಾಗಿ ಒಂದಿಷ್ಟು ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು.
ಹ್ಮ್
ಕತ್ತು ಇಸಿಕೊಂಡು ಮಗು ಉಸಿರಾಡುವ ಒಂದು ಕಡೆ ನಿಲ್ಲುತ್ತೆ, ಒಂದು ಕಡೆ ಡ್ರಾಮಾ ಆಡೋದಕ್ಕೆ ಆರಂಭ ಮಾಡ್ತಾರೆ.
ಹೌದು.
ಉಸಿರುಗಟ್ಟೋದ್ರಿಂದ ಮಗು ಸಾವನ್ನಪ್ಪಿದೆ ಅಂತ ವೈದ್ಯರು ಕೂಡ ಹೇಳ್ಬಿಡ್ತಾರೆ. ತಾಯಿ ವಿರುದ್ಧ ಕೊಲೆ ಕೇಸ್ ಒಂದ್ ಕಡೆ ದಾಖಲಿಸಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಸ್ಥಳಕ್ಕೆ ರಾಮದುರ್ಗ DYSP Chidambaram Madiwal ಅವರು ಭೇಟಿಯನ್ನು ಕೊಟ್ಟಿದ್ದಾರೆ. ತಾಯಿ ಅಶ್ವಿನಿ ಹಳಕಟ್ಟಿ ವಶಕ್ಕೆ ಪಡೆದುಕೊಂಡು ಒಂದ್ ಕಡೆ ಪೊಲೀಸ್ ಅಧಿಕಾರಿಗಳು ಟ್ರೀಟ್ಮೆಂಟ್ ಕೊಡುವಂತ ಕೆಲಸ ಮಾಡಿರ್ತಾರೆ. ನೋಡಿ, ಈಗ ಈ ಸುರೇಬಾನ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಒಂದು ಘಟನೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಡಾಕ್ಟರು ಕೂಡ ಮಾತಾಡಿದ್ದಾರೆ ಅಂತೆ.
ಹಾ
ಸೊ ಆ ಡಾಕ್ಟರ್ ಏನ್ ಮಾತಾಡಿದ್ದಾರೆ ಒಂದ್ಸರಿ ನೋಡಿ, ಪ್ಲೇ ಮಾಡಿಬಿಡಿ ಒಂದ್ಸರಿ.
ನಮ್ಮ ಮುದ್ಕವಿ PSಲ್ಲಿ ಅಶ್ವಿನಿ ಹನುಮಂತ್ ಹಳಕಟ್ಟಿ ಅವರು ದಿನಾಂಕ 23-11-2025 6:23ಕ್ಕೆ ನಮ್ಮ PSC ಮುದ್ಕವಿಗೆ ಡೆಲಿವರಿಗೆ ಅಂತ ಬಂದಿರ್ತಾರೆ. ಅವರು ಇದು ನಾಲ್ಕನೇ ಡೆಲಿವರಿ ಆಗಿದ್ದು 6:55 23-11-2025ಕ್ಕೆ ಡೆಲಿವರಿ ಆಗುತ್ತೆ.
ಮಗು ನಿನ್ನೆವರೆಗೂ ಆರಾಮಾಗಿದ್ದು ಅಳು ಹಾಗೆ ಇಮ್ಯುನೈಸೇಷನ್ ಕೂಡ ಮಾಡಲಾಗಿರುತ್ತೆ. ಇವತ್ತು ಬೆಳಗ್ಗೆ ಅದು ಸ್ವಲ್ಪ ನಮಗೆ ಅಳೋದು ಕಡಿಮೆ ಆಗಿದ್ದು, ಏನೂ ಧ್ವನಿ ಕೇಳಿಸಲಾರ್ದಕ್ಕೆ ನಮ್ಮ ಸ್ಟಾಫು ಹೋಗಿ ನೋಡಿದಾಗ ಅದು ಸಂಶಯಾಸ್ಪದವಾಗಿ ಸಾವನ್ನಪ್ಪಿದ್ದು ನಮ್ಮ ಗಮನಕ್ಕೆ ಬಂದಿರುತ್ತೆ. ಆದ್ದರಿಂದ ನಾವು ಸಂಬಂಧಪಟ್ಟಂಥ PSI ಹಾಗೂ DYSP ಸರ್ಗೆ ಈ ವಿಷಯದ ಸಲುವಾಗಿ ದೂರವಾಣಿ ಮುಖಾಂತರ ನಾವು ಅವರಿಗೆ ತಿಳಿಸಿರ್ತೀವಿ. ಈ ವಿಷಯ ಸಲುವಾಗಿ ಅವರು PSI ಹಾಗೂ DYSP ಸರು ಸ್ಥಳಕ್ಕೆ ಖುದ್ದಾಗಿ ಬಂದು, ನಾವು ಕೂಡ ಖುದ್ದಾಗಿ ಹೋಗಿ ಅದರ ಸ್ಥಳ ಎಲ್ಲ ನೋಡಿ, ಆಮೇಲೆ ವಿಷಯದ ಗಂಭೀರತೆಯನ್ನು ಅರಿತು ಅದನ್ನೆಲ್ಲ ನಾವು ಈಗ ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡಿದ್ದೀವಿ. ಇವತ್ತು ಬೆಳಗ್ಗೆ ನಮ್ಮ ಮುದ್ಕವಿ PSಲ್ಲಿ ಅಶ್ವಿನಿ ಹನುಮಂತ್ ಹೆಕಟ್ಟಿ ಅವರು ದಿನಾಂಕ 23-11-2025 6:23ಕ್ಕೆ ನಮ್ಮ PSC ಮುದ್ಕವಿಗೆ ಡೆಲಿವರಿಗೆ ಅಂತ ಬಂದಿರ್ತಾರೆ. ಅವರು ಇದು 4ನೇ ಡೆಲಿವರಿ ಆಗಿದ್ದು, 6:55 23-11-2025ಕ್ಕೆ ಡೆಲಿವರಿ ಆಗುತ್ತೆ. ಮಗು ನಿನ್ನೆವರೆಗೂ ಆರಾಮಾಗಿದ್ದು ಅಳು ಹಾಗೆ ಇಮ್ಯುನೈಸೇಷನ್ ಕೂಡ ಮಾಡಲಾಗಿರುತ್ತೆ. ಇವತ್ತು ಬೆಳಗ್ಗೆ ಅದು ಸ್ವಲ್ಪ ನಮಗೆ ಅಳೋದು ಕಡಿಮೆ ಆಗಿದ್ದು, ಏನೂ ಧ್ವನಿ ಕೇಳಿಸಲಾರ್ದಕ್ಕೆ ನಮ್ಮ ಸ್ಟಾಫು ಹೋಗಿ ನೋಡಿದಾಗ ಅದು ಸಂಶಯಾಸ್ಪದವಾಗಿ ಸಾವನ್ನಪ್ಪಿದ್ದು ನಮ್ಮ ಗಮನಕ್ಕೆ ಬಂದಿರುತ್ತೆ. ಆದ್ದರಿಂದ ನಾವು ಸಂಬಂಧಪಟ್ಟಂಥ PSI ಹಾಗೂ DYSP ಸರ್ಗೆ ಈ ವಿಷಯದ ಸಲುವಾಗಿ ದೂರವಾಣಿ ಮುಖಾಂತರ ನಾವು ಅವರಿಗೆ ತಿಳಿಸಿರ್ತೀವಿ. ಈ ವಿಷಯ ಸಲುವಾಗಿ ಅವರು PSI ಹಾಗೂ DYSP ಸರು ಸ್ಥಳಕ್ಕೆ ಖುದ್ದಾಗಿ ಬಂದು, ನಾವು ಕೂಡ ಖುದ್ದಾಗಿ ಹೋಗಿ ಅದರ ಸ್ಥಳ ಎಲ್ಲ ನೋಡಿ, ಆಮೇಲೆ ವಿಷಯದ ಗಂಭೀರತೆಯನ್ನು ಅರಿತು ಅದನ್ನೆಲ್ಲ ನಾವು ಈಗ ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡಿದ್ದೀವಿ. ಇವತ್ತು.
ಎಸ್, ಏನು THO Ramdurg ಅವರು, ನವೀನ್ ಅವರು ಕೂಡ ಒಂದಿಷ್ಟು ಮಾತಾಡ್ತಾ ಇದ್ರು, ಯಾವ ರೀತಿಯಾಗಿ ಕೇಸ್ ಒಂದ್ ಕಡೆ ಬೆಳಕಿಗೆ ಬಂತು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ. ಯಾಕಂದ್ರೆ ಈ ಮೂರು ಹೆಣ್ಣು ಮಕ್ಕಳು ಹುಟ್ಟಿರುತ್ತೆ, ಒಂದ್ ಕಡೆ ಗಂಡು ಮಗು ಆಗ್ಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿರ್ತಾರೆ. ಈ ಬಾರಿ ಆದ್ರೂ ಒಂದ್ ಕಡೆ ಗಂಡು ಮಗು ಆಗ್ಬಹುದಪ್ಪ, ಒಂದಿಷ್ಟು ಚೆನ್ನಾಗಿ ಸಂಸಾರ ಮಾಡ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ. ಒಂದು ಈ ತಾಯಿಯನ್ನೇ ಒಂದ್ ಕಡೆ ನಾವು ಅವ್ರ ಮೇಲೆ ನೇರವಾಗಿ ಆರೋಪ ಮಾಡೋದಕ್ಕೆ ಬರೋದಿಲ್ಲ. ಯಾಕೆ ಅಂತಂದ್ರೆ ಅವರನ್ನ ಆ ರೀತಿಯಾಗಿ ಕುಗ್ಸಿರ್ತಾರೆ ಮೊದಲನೇದಾಗಿ.
ಹೌದು. ಹೌದು, ಮನೆಯಲ್ಲಿ ಪದೇ ಪದೇ ಏನು ನೀನು ಬರೀ ಹೆಣ್ಣನ್ನು ಹಡಿತಾ ಇದೆಯಲ್ಲ ಅಂತ ಹೇಳಿ ಕೂಡ
ನೀನು ಈ ಅತ್ತೆ ಆಗಿರ್ಬೋದು, ಈ ಕಡೆ ಆ ಮನೆಯವರಾಗಿರ್ಬೋದು, ಈ ಮನೆಯವರಾಗಿರುತ್ತೆ, ಯಾರಾದ್ರೂ ಒಬ್ರು ಅವ್ರನ್ನ ಚುಚ್ಚಿ ಚುಚ್ಚಿ ಮಾತಾಡಿದಾಗ ನಿಜವಾಗ್ಲೂ ಕೂಡ ಯಾವುದೇ ಹೆಣ್ಣಿಗಾಗಿರ್ಬೋದು ಆ ಹರ್ಟ್ ಆಗುತ್ತೆ.
ಹರ್ಟ್ ಆಗತ್ತೆ.
ನೋಡಪ್ಪ, ಈ ಅತ್ತೆ ಆದವರಾಗಿರ್ಬೋದು, ಗಂಡ ಆದವರಾಗಿರ್ಬೋದು, ಈ ಮೈದುನಗಳಾಗಿರ್ಬೋದು, ಅಥವಾ ಈ ಬೇರೆ ಬೇರೆಯವ್ರ ಜನ ಇರ್ತಾರಲ್ಲ ಸಂಬಂಧಿಕರು, ಇವರೆಲ್ಲರೂ ಕೂಡ ಚುಚ್ಚು ಚುಚ್ಚಿ ಮಾತಾಡಿದಾಗ ಏನ್ ಅನ್ಸ್ಬಿಡುತ್ತೆ, ಈ ಬಾರಿಯೂ ಕೂಡ ಹೆಣ್ಣು ಹುಟ್ಟುಬಿಡ್ತು, ಏನ್ ಮಾಡೋದಪ್ಪ ಈಗ.
ಹೌದು, ಈಗ ವಾರಸ್ದಾರ ಬೇರೆ ಇರಲ್ಲ ಮನೆಯಲ್ಲಿ. ಒಂದು ಕಡೆ ಎಲ್ಲೋ ಈ ಕೊನೆಗಾಲದಲ್ಲಿ ಅಟ್ಲೀಸ್ಟ್ ಈ ಗಂಡು ಮಗು ನಮ್ಮನ್ನ ಸಾಕಿ ಸಲಹುಯಿ ಸಲಹುತ್ತೆ ಅನ್ನುವಂತಹ ಒಂದು ಭರವಸೆಯನ್ನ ಇಟ್ಕೊಂಡ್ರೆ.
ಹೌದು. ಹ್ಮ್ ಹ್ಮ್ ಹೋಪ್ ಇರ್ತಾರೆ, ಒಂದು ನಂಬಿಕೆ ಇರುತ್ತೆ.
ಹೌದು.
ಯಾಕಂದ್ರೆ ಎಷ್ಟೇ ಆಗಿರ್ಬೋದು, ಒಂದು ಉತ್ತರ ಕರ್ನಾಟಕ ಕಡೆ ಒಂದು ಗಾದೆ ಮಾತಿದೆ, ನೀವು ಗಮನಿಸಿರ್ಬೋದು, ಮಳೆ ಬಂದಿದ್ ಕೆಟ್ಟಲ್ಲ ಅಂತೆ, ಗಂಡ್ಮಗ ತಿಂದಿದ್ ಕೆಟ್ಟಲ್ಲ ಅಂತೆ.
ಹ್ಮ್ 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 ಹ್ಮ್
ಸೊ ಆ ಗಾದೆ ಮಾತಿದೆಯಲ್ಲ, ನಿಜವಾಗ್ಲೂ ಕೂಡ ಹೌದು, ಗಂಡ್ಮಗ ತಿಂದಿದ್ ಕೆಟ್ಟಲ್ಲ ಬಿಡಿ. ಬಟ್ ಏನ್ ಗೊತ್ತಾ, ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ, ಎಷ್ಟೋ ತಂದೆ ತಾಯಿಗಳನ್ನ ಅನಾಥಾಶ್ರಮದಲ್ಲಿ ಬಿಡ್ತಾ ಇದ್ದಾರೆ, ಬೀದಿ ಪಾಲ್ ಮಾಡ್ತಾ ಇದ್ದಾರೆ, ಬೀದಿಗೆ ಒಂದಿಷ್ಟು ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಬೀದಿ ಪಾಲ್ ಮಾಡ್ತಾರೆ.
ತಂದೆ ತಾಯಿಯನ್ನ ಸಾಕಬೇಕು, ತಂದೆ ತಾಯಿಯನ್ನ ಸಲುತ್ತಾ ಇಲ್ಲ, ಹೆಂಡತಿ ಮಾತು ಕೇಳಿ ಒಂದ್ ಕಡೆ ಬೀದಿಗೆ ಬಿಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದೆಷ್ಟೋ ಅನಾಥಾಶ್ರಮಗಳಿಗೆ ಜಾಸ್ತಿ ಅಂತಂದ್ರೆ ಈಗ ಈ ಎಜುಕೇಟೆಡ್, ಪ್ರಮುಖವಾಗಿ ಇಂಜಿನಿಯರ್ ಆಗಿರ್ಬೋದು, ಆ ಅಧಿಕಾರಿಗಳೇ ಆಗಿರ್ಬೋದು, ಸರ್ಕಾರಿ ನೌಕರಿಗಳೇ ಆಗಿರ್ಬೋದು, ಅಂತ ಅವರೇ ಹೋಗ್ಬಿಟ್ಟು ತಂದೆ ತಾಯಿನ ಏನ್ ಮಾಡ್ಬಿಡ್ತಾರೆ ಅನಾಥಾಶ್ರಮಗಳನ್ನ.
ಹೌದು. ಹ್ಮ್ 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 ಹೌದು, ನೋಡಕ್ಕಾಗದೆ
ಯಾಕೆಂದ್ರೆ ಹೆಂಡತಿ ಮಾತು ಕೇಳಿ ಮತ್ತೊಂದು ಕಡೆ ಈ ರೀತಿ ಆಗುವಂತ ಪರಿಸ್ಥಿತಿ. ಯಾಕಂದ್ರೆ ಇದು ಗಂಡು ಮಕ್ಕಳು ಪಡ್ತಾ ಇರುವಂಥದ್ದು, ಮತ್ತ ಕಡೆ ಗಂಡು ಮಕ್ಕಳ ನಿರೀಕ್ಷೆಯಲ್ಲಿ ಇರುವಂಥ ತಾಯಿದನ್ನು ನೋಡ್ಲೇಬೇಕಾಗಿರುವಂಥದ್ದು ಇದು. ಯಾಕಂದ್ರೆ ಬಹಳಷ್ಟು ಜನ ಹೇಳ್ತಿರ್ತಾರೆ ಗಂಡು ಮಗು ಬೇಕು, ಗಂಡು ಮಗು ಬೇಕು ಅಂತಂದ್ರೆ ಅಷ್ಟು ಜನ ಹಂಗೆ ಇರ್ತಾರೆ ಅಂತ ನಾನು ಹೇಳಕ್ಕಾಗಲ್ಲ. ಎಲ್ಲರೂ ಕೂಡ ಅದೇ ಹಾದಿಯಲ್ಲಿ ಇರ್ತಾರೆ ಅಂತ ಹೇಳಕ್ಕಾಗಲ್ಲ. ಎಲ್ಲರೂ ಕೂಡ ಅದೇ ರೀತಿಯಾಗಿ ಮಾಡೋದಿಲ್ಲ ರೀ. ಸಾಕಷ್ಟು ಜನ ಒಂದ್ ಕಡೆ ನಿಜವಾಗ್ಲೂ ಕೂಡ ತಾಯಿಯನ್ನೇ ದೇವರು ಅಂತ ಪೂಜೆ ಮಾಡೋರು ಇದ್ದಾರೆ, ತಂದೆ ತಾಯಿಯನ್ನೇ ನನ್ನ ದೇವರುಗಳು ಅಂತ ಒಂದಿಷ್ಟು ಗುಡಿ ಕಟ್ಟಿದ್ದು ಕೂಡ ಇತಿಹಾಸ ಇದ್ದಾವೆ.
ರಿಯಲಿ. ಹ್ಮ್
ಒಂದು ಕಡೆ ದೇವಸ್ಥಾನ ಕಟ್ಟಿ ಅವರನ್ನ ದೇವ್ರ ರೀತಿಯಾಗಿ ಪೂಜೆ ಮಾಡೋದು ಕೂಡ ನೋಡಿದ್ದೀವಿ. ಆದ್ರೆ ಈ ಹೆಣ್ಣು ಹುಟ್ಟದಂತ ಸಂದರ್ಭದಲ್ಲಿ ನಮಗೆ ಹುಣ್ಣಾಗ್ಬಿಡ್ತು, ಹೆಂಗಪ್ಪ ಮುಂದೆ ಸಂಸಾರ ಮಾಡೋದು, ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರಲ್ಲ, ಏನಪ್ಪ ಹಿಂಗಾಗ್ಬಿಟ್ರೆ ಹೆಂಗ್ ಕತೆ ನಮ್ ಕೆಲ್ಸ, ಸೊ ಈಗ ಮದುವೆ ಮಾಡ್ಬೇಕು ಈಗ, ಯಾಕಂದ್ರೆ ಈಗ ಸಾದಾ ಸೂದಾ ಮದುವೆ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹೌದು.
ಗಮನಿಸ್ತಾ ಹೋದ್ರೆ 4 20 ಲಕ್ಷ, 30 ಲಕ್ಷ, 40 ಲಕ್ಷ ಬೇಕು.
ಅದು ಬರೋಬ್ಬರಿ 4 ಜನ ಹೆಣ್ಮಕ್ಳು ಅಂತಂದ್ರೆ ಆಬ್ವಿಯಸ್ಲಿ ಕಷ್ಟ ಆಗೇ ಆಗತ್ತೆ. ಯಾಕಂತಂದ್ರೆ ಇರೋಬರ ಎಲ್ಲ ಹೊಲ ಗದ್ದೆ ಮಾರ್ಕೊಂಡು ಹೋಗ್ಬೇಕು ಅಂತ ಕೂಡ ಯೋಚನೆ ಮಾಡಿರ್ತಾರೆ.
ಯಾಕಂದ್ರೆ ಈ ಬಡವರು ಎಲ್ಲಿಂದ? ಹೌದು.
ಆ ನಿಟ್ಟಿನಲ್ಲಿ ಅಟ್ಲೀಸ್ಟ್ ಒಂದು ಗಂಡು ಮಗು ಇದ್ರೆ ಯೂಸ್ಫುಲ್ ಆಗತ್ತೆ, ಗಂಡು ಮಗು ಇದ್ರೆ ಆತ ಮನೆ ಕರ್ಕೊಂಡ್ ಬರ್ತಾನೆ ಸೊಸೆಯನ್ನ ಅನ್ನುವಂತ ಒಂದು ಭರವಸೆ ಕೂಡ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಯಾವಾಗ ಈ ಹೆಣ್ಣು ಮಗು ಹುಟ್ಟುಬಿಡ್ತು, ಇಲ್ಲ ಸಲ್ಲದಂತ ಒಂದು ಯೋಚನೆಗಳು ಕೂಡ ಬಂದ್ಬಿಟ್ಟಿರ್ತಾವೆ.
ಹೌದು. ಹ್ಮ್ ಹ್ಮ್ ಹ್ಮ್
ನೋಡಿ, ಈಗ ಆಕೆಯನ್ನ ವಿಚಾರಣೆಗೆ ಒಳಪಡಿಸ್ಬೇಕಾಗತ್ತೆ ಮೊದಲಿಗೆ.
ಹೌದು.
ಯಾಕಂತಂದ್ರೆ ಆಕೆಯದೇ ತಪ್ಪು ಅಂತ ನಾವು ಹೇಳಕ್ಕಾಗಲ್ಲ. ಯಾಕಂತಂದ್ರೆ ಆಕೆಗೆ ನಿರಂತರವಾಗಿ ಟಾರ್ಚರ್ ಕೊಟ್ಟಿರ್ಬೋದು.
ಎಸ್.
ಏನ್ ಬರೀ ಅಂದ್ರೆ ಅವ್ರಿಗೂ ವೇಟ್ ಮಾಡ್ತಾ ಇದ್ರು ಯಾವ ಮಗು ಆಗತ್ತೆ, ಒಂದ್ ವೇಳೆ ಗಂಡು ಮಗು ಆಗ್ಬಿಟ್ಟಿದ್ರೆ ಎಲ್ಲೋ ಒಂದ್ ಕಡೆ ಸುಮ್ನೆ ಆಗ್ಬಿಡ್ತಿದ್ರು ಅನ್ಸುತ್ತೆ.
ಹ್ಮ್ ಹ್ಮ್ ಖುಷಿ ಆಗ್ಬಿಡ್ತಿದ್ರು ಎಲ್ರೂ ಕೂಡ.
ಹೌದು, ಯಾವಾಗ ಈ ಹೆಣ್ಣು ಮಗು ಜನ್ಸ್ಬಿಡ್ತಲ್ವಾ ಅವ್ರಿಗೆ ತಡ್ಕೊಳಕ್ಕಾಗ್ಲಿಲ್ಲ.
ಹ್ಮ್
ಒಟ್ನಲ್ಲಿ ಆ ಮಗುವನ್ನ ಹೇಗಾದ್ರೂ ಮಾಡಿ ಮುಗಿಸ್ಬಿಡ್ಬೇಕು, ಅದು ನಾವು ಕೂಡ ಇನ್ವಾಲ್ವ್ ಆಗ್ಬಾರ್ದು, ನಾವು ದೂರ ನಿಂತ್ಕೊಂಡು ಈಕೆನ ಮುಂದೆ ಬಿಟ್ಬಿಟ್ಟು ಎಲ್ಲೋ ಒಂದ್ ಕಡೆ ತಾಯಿನೇ ಕೊಲೆ ಮಾಡ್ಬಿಟ್ಲು ಅನ್ನುವಂಥ ರೀತಿಯಾಗಿ ಮಾಡ್ಬಿಟ್ರೆ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಆಕೆ ಏನ್ ಹೇಳಿಕೆಗಳನ್ನ ಕೊಡ್ತಾರೆ ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಯಾರಿದ್ದಾರೆ ಅನ್ನುವಂಥದ್ದು, ಏನೋ ಅವರ ಗಂಡ ಅವರು ಆಗಿರ್ಬೋದು ಅಥವಾ ಅತ್ತೆ ಮಾವ ಆಗಿರ್ಬೋದು ಮತ್ತೆ ಯಾರೋ ಆಗಿರ್ಬೋದು, ಯಾರು ಈ ರೀತಿಯಾಗಿ ರುಬಾರಿ ಕೊಟ್ರು, ಆಕೆ ಕೈವಾಡ ಇದೆ ಒಂದು ಪ್ರಕರಣದಲ್ಲಿ, ಅದು ಕೂಡ ಗೊತ್ತಾಗಬೇಕಾಗಿದೆ.
ಹ್ಮ್ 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 ಎಸ್.
ಸೊ ಪೊಲೀಸರು ಈಕೆನ ವಿಚಾರಣೆಗೆ ಒಳಪಡಿಸಬೇಕು.
ಹ್ಮ್ ಹ್ಮ್ ಹ್ಮ್
ತದನಂತರ ಯಾರು ಆರೋಪಿಗಳು ಇದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗಬೇಕಾಗಿದೆ. ವೆದರ್ ಆಕೆನೇ ಕೊಲೆ ಮಾಡಿದ್ಲಾ ಅಥವಾ ಯಾರಾದ್ರೂ ಕೊಲೆ ಮಾಡಿಸಿದ್ರ ಅನ್ನುವಂಥದ್ದು.
ಹ್ಮ್ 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 ನೋಡೋಣ ಏನಾಗುತ್ತೆ ಏನು ಕತೆ ಅನ್ನೋದ್ರ ಬಗ್ಗೆ ಕೂಡ.
ಹಾ
ನೋಡಿ, ಸುರೇಬಾನ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಒಂದು ಘಟನೆ ಇಡೀ ಸಮಾಜವೇ ಒಂದು ಕಡೆ ತಲೆ ತಗ್ಗಿಸುವಂಥ ಒಂದು ಘಟನೆ ಇದು. ಏನೆಲ್ಲ ಬೆಳವಣಿಗೆ ಆಗುತ್ತೆ, ಯಾವ ರೀತಿಯಾಗಿ, ಯಾಕಂದ್ರೆ ಇದರ ಹಿಂದೆ ಯಾರಿದ್ದಾರೆ, ಏನು ಕತೆ. ಯಾಕಂದ್ರೆ ಈ ಕರುಳು ಬಳ್ಳಿಯನ್ನ ಕೊಲೆ ಮಾಡುವಷ್ಟು ತಾಯಿ ಕ್ರೂರ ಅಲ್ಲ ಕಣ್ರಿ ನಾವು ನೋಡಿದ ಪ್ರಕಾರ. ಬಟ್ ಕೆಲವೊಂದಿಷ್ಟು ತಾಯಂದಿರು ಇರ್ತಾರೆ, ಬಟ್ ಹೇಳೋಕ್ಕಾಗೋದಿಲ್ಲ.
ಆಕೆನ ನೋಡಿದಾಗ ಹಾಗೆ ಅನಿಸ್ತಾ ಇಲ್ಲ ನಮಗೆ.
ಹಾ, ಹೌದು
ಯಾಕಂತಂದ್ರೆ ಆಕೆ ಒಂದ್ ರೀತಿಯಾದಂತಹ ಮುಗ್ಧೆ ಮನಸ್ಸಿನ ಉಳ್ಳುವ ಮಹಿಳೆ ಕೂಡ ಆಗಿದ್ದಾರೆ.
ಹೌದು, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಯಾರೋ ಈ ರೀತಿಯಾಗಿ ಮಾಡ್ಸಿರ್ತಾರೆ ಅವ್ರ ಮನೆಯಲ್ಲಿರೋರೆ. ಸೊ ಅವ್ರ ಮನೆಯವರನ್ನ ವಿಚಾರಣೆಗೆ ಒಳಪಡಿಸಿದಂತ ಸಂದರ್ಭದಲ್ಲಿ ಆಬ್ವಿಯಸ್ಲಿ ಪೊಲೀಸರಿಗೆ ಗೊತ್ತು ಯಾವ ರೀತಿ ಬಾಯ್ ಬಿಡಿಸ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್ ಎಲ್ಲವೂ ಕೂಡ ಬಟಾ ಬಯಲಾಗ್ಬಿಡುತ್ತೆ. ಹ್ಮ್ ಹ್ಮ್ ಹ್ಮ್.